ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಯುದ್ಧಕಾಂಡದಲ್ಲಿ ರಾಮ ರಾವಣರ ಯುದ್ಧ, ಶಕ್ತಿಯಾಯುಧದಿಂದ ರಾವಣನು ಲಕ್ಷ್ಮಣನನ್ನು ಮೂರ್ಛೆಗೊಳಿಸಿದುದು, ಯುದ್ಧದಿಂದ ರಾವಣನ ಪಲಾಯನ ಎಂಬ 100ನೆಯ ಸರ್ಗಕ್ಕೆ ಸ್ವಾಗತ. ತಸ್ಮಿನ್ ಪ್ರತಿಹತೇಸ್ತ್ರೇತು ರಾವಣೋ ರಾಕ್ಷಸಾಧಿಪಃ ಕ್ರೋಧಂ ಚ ದ್ವಿಗುಣಂ ಚಕ್ರೆ ಕ್ರೋಧಾಚ್ಛಾಸ್ತ್ರಮನಂತರಂ ಮಯೇನ ವಿಹಿತಂ ರೌದ್ರ ಮನ್ಯದಸ್ತ್ರಂ ಮಹಾದ್ಯುತಿಃ ಉತ್ಸೃಷ್ಟುಂ ರಾವಣೋ ಘೋರಂ ರಾಘವಾಯ ಪ್ರಚಕ್ರಮೆ. ತಾನು ಪ್ರಯೋಗಿಸಿದ ಅಸುರಾಸ್ತ್ರವು ಧ್ವಂಸವಾಗಲು ರಾಕ್ಷಸಾಧಿಪನಾದ ರಾವಣನ ಕೋಪವು ಇಮ್ಮಡಿಯಾಯಿತು. ಕ್ರೋಧವಶನಾದ ರಾವಣನು ಮಯ ನಿರ್ಮಿತವಾದ ಅತಿ ಭಯಂಕರವಾದ ಮತ್ತೊಂದು ಅಸ್ತ್ರವನ್ನು ಶ್ರೀರಾಮನ ಮೇಲೆ ಬಿಡಲು ಉದ್ಯುಕ್ತನಾದನು. ಆ ಮಹಾಸ್ತ್ರವನ್ನು ಧನುಸ್ಸಿಗೆ ಹೂಡುತ್ತಲೇ ಅದರ ಪ್ರಭಾವದಿಂದ ವಜ್ರಾಯುಧಕ್ಕೆ ಸಮಾನವಾದ ದೇದೀಪ್ಯಮಾನವಾಗಿ ಪ್ರಕಾಶಿಸುತ್ತಿದ್ದ ಅತ್ಯಂತ ದೃಢವಾಗಿದ್ದ ಶೂಲ, ಗದೆ, ಮುದ್ಗರ, ಕೂಟ, ಪಾಶ, ಮುಸಲಗಳು, ಪ್ರದೀಪ್ತವಾದ ಸಿಡ್ಲುಗಳು, ಪ್ರಳಯ ಕಾಲದಲ್ಲಿ ವಿಧ ವಿಧವಾದ ಚಂಡಮಾರುತಗಳು ಹೊರಬರುವಂತೆ ಹೊರಬರತೊಡಗಿದವು. ಶ್ರೇಷ್ಠರಾದ ಅಸ್ತ್ರವಿದರಲ್ಲಿ ಅಗ್ರಗಣ್ಯನಾಗಿದ್ದ ಮಹಾದ್ಯುತಿಮಂತನಾದ ಶ್ರೀರಾಮನು ಗಾಂಧರ್ವವೆಂಬ ಶ್ರೇಷ್ಠವಾದ ಅಸ್ತ್ರದಿಂದ ರಾವಣನಿಂದ ಬಿಡಲ್ಪಟ್ಟಿದ್ದ ಮಯ ನಿರ್ಮಿತವಾದ ರೌದ್ರಾಸ್ತ್ರವನ್ನು ಪ್ರಹರಿಸಿದನು. ತಾನು ಬಿಟ್ಟಿದ್ದ ಅಂತಹ ಮಹಾಸ್ತ್ರವು ಮಹಾತ್ಮನಾದ ರಾಮನು ಬಿಟ್ಟ ಗಂಧರ್ವಾಸ್ತ್ರದಿಂದ ವಿನಾಶ ಹೊಂದಲು ಕೋಪದಿಂದ ಕೆಂಗಣ್ಣನಾಗಿದ್ದ ರಾವಣನು ಸೌರಾಸ್ತ್ರವನ್ನು ಪ್ರಯೋಗಿಸಿದನು. ಸೌರಾಸ್ತ್ರವನ್ನು ಧನುಸ್ಸಿಗೆ ಹೂಡುತ್ತಲೇ ಭೀಮ ವೇಗನಾದ ಧೀಮಂತನಾದ ರಾವಣನ ಧನುಸ್ಸಿನಿಂದ ಪ್ರಕಾಶಮಾನವಾದ ಮತ್ತು ದೊಡ್ಡ ದೊಡ್ಡದಾದ ಚಕ್ರಗಳು ಹೊರಬರತೊಡಗಿದವು. ಸೂರ್ಯ ಚಂದ್ರರೇ ಮೊದಲಾದ ಗ್ರಹಗಳ ಆಕಾರವನ್ನು ಹೊಂದಿದ್ದ ದೇದೀಪ್ಯಮಾನವಾದ ಆ ಚಕ್ರಗಳು ಎಲ್ಲ ಕಡೆಗಳಲ್ಲೂ ಪ್ರಕಟವಾದವು. ಅಸಂಖ್ಯಾತವಾದ ಆ ಚಕ್ರಗಳ ಬೆಳಕಿನಿಂದ ಆಕಾಶ ಮತ್ತು ದಿಕ್ಕುಗಳು ಬೆಳಗತೊಡಗಿದವು. ಶ್ರೀರಾಮನು ತನ್ನ ಬಾಣಗಳ ಮೂಲಕವಾಗಿ ಆ ಚಕ್ರಗಳನ್ನು ಮತ್ತು ಚಿತ್ರ ವಿಚಿತ್ರವಾದ ಆಯುಧಗಳನ್ನು ಕತ್ತರಿಸಿ ಹಾಕಿದನು. ತಾನು ಬಿಟ್ಟ ಸೌರಾಸ್ತ್ರವು ವಿನಾಶ ಹೊಂದಲು ರಾವಣನು ಪುನಃ 10 ಬಾಣಗಳಿಂದ ಶ್ರೀರಾಮನ ಮರ್ಮಸ್ಥಾನಗಳನ್ನು ಗಾಯಗೊಳಿಸಿದನು. ಮಹಾಧನುಸ್ಸಿನಿಂದ ಹೊರಟ ಆ ಬಾಣಗಳಿಂದ ಗಾಯಗೊಂಡ ರಾಘವನು ಸ್ವಲ್ಪವಾದರೂ ವಿಚಲಿತನಾಗಲಿಲ್ಲ. ಅದರಿಂದ ಪರಮಕ್ರುದ್ಧನಾದ ಸಮರ ವಿಜಯಿಯಾದ ಶ್ರೀರಾಮನು ಹಲವಾರು ಬಾಣಗಳನ್ನು ಪ್ರಯೋಗಿಸಿ ರಾವಣನ ಅಂಗಾಂಗಗಳನ್ನು ಗಾಯಗೊಳಿಸಿದನು. ಈ ಮಧ್ಯದಲ್ಲಿ ಲಕ್ಷ್ಮಣನು 7 ಬಾಣಗಳನ್ನು ಬತ್ತಳಿಕೆಯಿಂದ ತೆಗೆದನು. ಮಹಾವೇಗಯುಕ್ತವಾಗಿದ್ದ ಆ 7 ಬಾಣಗಳಿಂದ ಮಹಾದ್ಯುತಿಯಾದ ಲಕ್ಷ್ಮಣನು ಮನುಷ್ಯನ ತಲೆಯನ್ನು ಚಿಹ್ನೆಯನ್ನಾಗಿ ಹೊಂದಿದ್ದ ರಾವಣನ ರಥದ ಮೇಲಿದ್ದ ಧ್ವಜವನ್ನು ಅನೇಕ ಭಾಗಗಳಾಗಿ ಕತ್ತರಿಸಿಬಿಟ್ಟನು. ಪುನಃ ಶ್ರೀಮಂತನಾದ ಲಕ್ಷ್ಮಣನು ಮತ್ತೊಂದು ಬಾಣವನ್ನು ಪ್ರಯೋಗಿಸಿ ಪ್ರಜ್ವಲಿಸುವ ಕುಂಡಲಗಳಿಂದ ಸಮಲಂಕೃತವಾಗಿದ್ದ ಸಾರಥಿಯ ತಲೆಯನ್ನು ಕತ್ತರಿಸಿದನು. ಇಷ್ಟು ಮಾತ್ರವಲ್ಲ, ಲಕ್ಷ್ಮಣನು ನಿಶಿತವಾದ 5 ಬಾಣಗಳಿಂದ ರಾವಣ ರಾಕ್ಷಸನ ಆನೆಯ ಸೊಂಡಿಲಿಗೆ ಸಮಾನವಾಗಿದ್ದ ಧನುಸ್ಸನ್ನು ಕತ್ತರಿಸಿದನು.
ಆ ಸಮಯಕ್ಕೆ ಸರಿಯಾಗಿ ವಿಭೀಷಣನು ಹಾರಿಬಂದು ನೀಲ ಮೇಘ ಸದೃಶವಾಗಿದ್ದ ಪರ್ವತಾಕಾರದ ಸುಶಿಕ್ಷಿತವಾದ ರಾವಣ ರಥದಲ್ಲಿದ್ದ ಕುದುರೆಗಳನ್ನು ಗದೆಯಿಂದ ಅಪ್ಪಳಿಸಿದನು. ಕುದುರೆಗಳು ಸತ್ತು ಹೋದ ನಂತರ ರಾವಣನು ತನ್ನ ಮಹಾರಥದಿಂದ ಕೆಳಗಿಳಿದನು. ತಮ್ಮನಾದ ವಿಭೀಷಣನ ಮೇಲೆ ಮಹಾರಾವಣನಿಗೆ ಮಹಾ ಕೋಪ ಉಂಟಾಯಿತು. ಮಹಾಶಕ್ತಿವಂತನಾದ ಪ್ರತಾಪಶಾಲಿಯಾದ ರಾಕ್ಷಸೇಂದ್ರನಾದ ರಾವಣನು ಪ್ರದೀಪ್ತವಾದ ವಜ್ರಾಯುಧದಂತೆಯೇ ಇದ್ದ ಶಕ್ತಿಯಾಯುಧವನ್ನು ವಿಭೀಷಣನ ಮೇಲೆ ಪ್ರಯೋಗಿಸಿದನು. ಆ ಶಕ್ತಿಯಾಯುಧವು ವಿಭೀಷಣನ ಬಳಿಗೆ ಬರುವ ಮೊದಲೇ ಲಕ್ಷ್ಮಣನು 3 ಬಾಣಗಳಿಂದ ಆ ಶಕ್ತಿಯಾಯುಧವನ್ನು ಕತ್ತರಿಸಿದನು. ಅದನ್ನು ನೋಡಿ ವಾನರ ಸೈನಿಕರು ಹರ್ಷೋತ್ಸಾಹಗಳಿಂದ ಗರ್ಜನೆ ಮಾಡಿದರು. ಕಿಡಿಗಳಿಂದ ಕೂಡಿದ ಜಾಜ್ವಲ್ಯಮಾನವಾದ ಉಲ್ಕೆಯು ಆಕಾಶದಿಂದ ಭೂಮಿಗೆ ಬೀಳುವಂತೆ ಕಾಂಚನ ಮಾಲೆಯಿಂದ ಸಮಲಂಕೃತವಾಗಿದ್ದ ಲಕ್ಷ್ಮಣನಿಂದ ಕತ್ತರಿಸಲ್ಪಟ್ಟ ಆ ಶಕ್ತಿಯಾಯುಧವು 3 ಭಾಗಗಳಾಗಿ ಕೆಳಕ್ಕೆ ಬಿದ್ದಿತು. ಅನಂತರ ರಾವಣನು ವಿಭೀಷಣನನ್ನು ಪ್ರಹರಿಸುವ ಸಲುವಾಗಿ ಅಮೋಘವಾದುದೆಂದು ಸುವಿಖ್ಯಾತವಾಗಿದ್ದ, ಮಹಾಕಾಲನಿಂದಲೂ ಎದುರಿಸಲು ಅಸಾಧ್ಯವಾಗಿದ್ದ, ತನ್ನ ತೇಜಸ್ಸಿನಿಂದಲೇ ದೇದೀಪ್ಯಮಾನವಾಗಿ ಬೆಳಗುತ್ತಿದ್ದ ದೊಡ್ಡದಾದೊಂದು ಶಕ್ತಿಯಾಯುಧವನ್ನು ಕೈಗೆತ್ತಿಕೊಂಡನು. ದುರಾತ್ಮನಾದ ಮತ್ತು ಬಲಿಷ್ಠನಾದ ರಾವಣನು ಹಿಡಿದಿದ್ದ ಆ ಶಕ್ತಿಯಾಯುಧವು ಅತಿ ವೇಗವುಳ್ಳದ್ದಾಗಿದ್ದಿತು. ಮಹಾ ತೇಜಸ್ಸಿನಿಂದ ಕೂಡಿದ್ದ ಪ್ರದೀಪ್ತವಾದ ವಜ್ರಾಯುಧದ ಪ್ರಭೆಗೆ ಸಮಾನವಾದ ಪ್ರಭೆಯಿಂದ ಕೂಡಿದ್ದ ಆ ಶಕ್ತಿಯಾಯುಧವು ರಾವಣನ ಕೈಯಲ್ಲಿ ಪ್ರಜ್ವಲಿಸುತ್ತಿದ್ದಿತು. ರಾವಣನ ಆ ಶಕ್ತಿಯಾಯುಧದ ಪ್ರಯೋಗದಿಂದ ವಿಭೀಷಣನು ತಪ್ಪಿಸಿಕೊಳ್ಳುವ ಮತ್ತು ಪ್ರಾಣದಿಂದ ಉಳಿಯುವ ಸಂಭವವಿರಲಿಲ್ಲ. ಹೀಗೆ ವಿಭೀಷಣನು ಪ್ರಾಣ ಸಂಕಟದಲ್ಲಿದ್ದುದನ್ನು ಕಂಡು ವೀರನಾದ ಲಕ್ಷ್ಮಣನು ವಿಭೀಷಣನನ್ನು ಹಿಂದಕ್ಕೆ ಸರಿಸಿ ಶಕ್ತಿಯಾಯುಧಕ್ಕೆ ಅಭಿಮುಖವಾಗಿ ತಾನೇ ನಿಂತುಕೊಂಡನು. ವಿಭೀಷಣನನ್ನು ರಕ್ಷಿಸುವ ಸಲುವಾಗಿ ಲಕ್ಷ್ಮಣನು ಧನುಸ್ಸಿನ ನಾಣನ್ನು ಸುದೀರ್ಘವಾಗಿ ಸೆಳೆದು ಶಕ್ತಿಯನ್ನು ಹಿಡಿದಿದ್ದ ರಾವಣನನ್ನು ಬಾಣದ ವರ್ಷಗಳಿಂದ ಮುಚ್ಚಿಬಿಟ್ಟನು. ಮಹಾತ್ಮನಾದ ಲಕ್ಷ್ಮಣನು ಬಿಟ್ಟ ಆ ಬಾಣಗಳ ವರ್ಷದಿಂದ ಮುಚ್ಚಿಹೋದ ರಾವಣನು ತಮ್ಮನಾದ ವಿಭೀಷಣನನ್ನು ಆ ಶಕ್ತಿಯಾಯುಧದಿಂದ ಪ್ರಹರಿಸದಿರಲು ನಿಶ್ಚಯಿಸಿದನು. ಲಕ್ಷ್ಮಣನು ಮುಂದೆ ಬಂದು ತಮ್ಮನನ್ನು ರಕ್ಷಿಸುವುದನ್ನು ಕಂಡು ರಾವಣನು ಲಕ್ಷ್ಮಣನಿಗೆ ಅಭಿಮುಖನಾಗಿ ನಿಂತು ಹೇಳಿದನು, ಬಲಶ್ಲಾಘಿಯೇ ಲಕ್ಷ್ಮಣ, ನೀನು ಬಹಳ ಪ್ರಯಾಸದಿಂದ ವಿಭೀಷಣನನ್ನು ಪಾರು ಮಾಡಿರುವೆ. ಆದುದರಿಂದ ನಾನು ಇವನನ್ನು ಕೊಲ್ಲ ಹೋಗದೆ ಅವನನ್ನು ರಕ್ಷಿಸಲು ಮುಂದೆ ಬಂದಿರುವ ನಿನ್ನ ಮೇಲೆಯೇ ಈ ಅಮೋಘವಾದ ಶಕ್ತ್ಯಾಯುಧವನ್ನು ಪ್ರಯೋಗಿಸುತ್ತೇನೆ. ರಕ್ತ ಸಿಕ್ತವಾಗಿರುವ ಪರಿಘೋಪಮವಾದ ನನ್ನ ತೋಳುಗಳಿಂದ ಬಿಡಲ್ಪಡುವ ಈ ಶಕ್ತಿಯಾಯುಧವು ನಿನ್ನ ಹೃದಯವನ್ನು ಭೇದಿಸಿ ಒಳಹೊಕ್ಕು ನಿನ್ನ ಪ್ರಾಣಗಳನ್ನು ಕಸಿದುಕೊಂಡು ಹೊರಬರುತ್ತದೆ. ರಾವಣನು ಹೀಗೆ ಹೇಳಿ 8 ಗಂಟೆಗಳಿಂದ ಭೂಷಿತವಾಗಿದ್ದ ಮಹಾ ನಿನಾದದಿಂದ ಕೂಡಿದ್ದ ಮಯನ ಮಾಯೆಯಿಂದ ನಿರ್ಮಿತವಾಗಿದ್ದ ಶತ್ರುಘಾತಿಯಾದ ಅಮಿತವಾದ ತೇಜಸ್ಸಿನಿಂದ ಕೂಡಿ ಪ್ರಜ್ವಲಿಸುವಂತೆ ಕಾಣುತ್ತಿದ್ದ ಶಕ್ತಿಯಾಯುಧವನ್ನು ಪರಮ ಕ್ರುದ್ಧನಾಗಿ ಲಕ್ಷ್ಮಣನ ಮೇಲೆಸೆದು ಗಟ್ಟಿಯಾಗಿ ಗರ್ಜಿಸಿದನು. ರಣಭೂಮಿಯಲ್ಲಿ ವಜ್ರಾಯುಧ ಮತ್ತು ಸಿಡಿಲುಗಳ ಶಬ್ದಕ್ಕೆ ಅನುರೂಪವಾಗಿ ಶಬ್ದ ಮಾಡುತ್ತಿದ್ದ ಆ ಶಕ್ತಿಯಾಯುಧವು ಭಯಂಕರವಾದ ವೇಗದಿಂದ ಹೋಗಿ ಲಕ್ಷ್ಮಣನ ಮೇಲೆ ಬಿದ್ದಿತು.
ಲಕ್ಷ್ಮಣನ ಮೇಲೆ ಬೀಳಲು ರಭಸದಿಂದ ಬರುತ್ತಿದ್ದ ಶಕ್ತ್ಯಾಯುಧವನ್ನು ಉದ್ದೇಶಿಸಿ ಶ್ರೀರಾಮನು ಹೇಳಿದನು, ಸ್ವಸ್ಯಸ್ತು ಲಕ್ಷ್ಮಣ ಏತಿ ಮೋಘ ಭವ ಹತೋದ್ಯಮ. ಲಕ್ಷ್ಮಣನಿಗೆ ಮಂಗಳವಾಗಲಿ, ನಿನ್ನ ಪ್ರಾಣಹರಣ ಪ್ರಯತ್ನವು ವ್ಯರ್ಥವಾಗಲಿ. ರಾವಣನಿಂದ ಬಿಡಲ್ಪಟ್ಟ ಸರ್ಪೋಪಮವಾದ ಆ ಶಕ್ತ್ಯಾಯುಧವು ಬಹಳ ಬೇಗ ಭಯರಹಿತನಾಗಿ ನಿಂತಿದ್ದ ಲಕ್ಷ್ಮಣನ ಎದೆಯಲ್ಲಿ ಮುಳುಗಿ ಹೋಯಿತು. ಮಹಾರಾಜನಾದ ವಾಸುಕಿಯ ನಾಲಿಗೆಯಂತೆ ದೇದೀಪ್ಯಮಾನವಾಗಿಯೂ ಮಹಾ ತೇಜಸ್ಸಿನಿಂದ ಕೂಡಿಯೂ ಇದ್ದ ಮಹಾ ವೇಗಯುಕ್ತವಾಗಿದ್ದ ಆ ಶಕ್ತಿಯಾಯುಧವು ಲಕ್ಷ್ಮಣನ ವಕ್ಷಸ್ಥಳದಲ್ಲಿ ಬಿದ್ದಿತು. ರಾವಣನ ವೇಗವಾದ ಪ್ರಹಾರದಿಂದಾಗಿ ಅದು ಲಕ್ಷ್ಮಣನ ಹೃದಯದಲ್ಲಿ ಬಹಳ ಆಳದವರೆಗೂ ನೆಟ್ಟುಕೊಂಡಿತು. ಅದರಿಂದ ಲಕ್ಷ್ಮಣನು ಎದೆಯೊಡೆದು ನೆಲದ ಮೇಲೆ ಬಿದ್ದನು. ಅಂತಹ ಅವಸ್ಥೆಯನ್ನು ಹೊಂದಿದ ಲಕ್ಷ್ಮಣನನ್ನು ನೋಡಿ ಮಹಾ ತೇಜಸ್ವಿಯಾದ ಶ್ರೀರಾಮನು ಭ್ರಾತೃ ಸ್ನೇಹದ ಕಾರಣದಿಂದ ಮನಸ್ಸಿನಲ್ಲಿ ವಿಷಾದವನ್ನು ಹೊಂದಿದನು. ಕಂಬನಿ ತುಂಬಿದ ಕಣ್ಣುಗಳಿಂದ ಕೂಡಿದ್ದ ಶ್ರೀರಾಮನು ಮುಹೂರ್ತ ಕಾಲ ಚಿಂತಿಸುತ್ತಲೇ ಇದ್ದನು. ಲಕ್ಷ್ಮಣನಿಗಾದ ಸ್ಥಿತಿಯನ್ನು ಚಿಂತಿಸುತ್ತಿದ್ದಂತೆ ಪ್ರಳಯ ಕಾಲದ ಅಗ್ನಿಯೋಪಾದಿಯಲ್ಲಿ ಪರಮ ಕ್ರುದ್ಧನಾದನು. ಇದು ವಿಷಾದಿಸುತ್ತಾ ಕುಳಿತುಕೊಳ್ಳಲು ತಕ್ಕುದಾದ ಕಾಲವಲ್ಲವೆಂದು ಚಿಂತಿಸಿದ ಶ್ರೀರಾಮನು ಸರ್ವ ಪ್ರಯತ್ನದಿಂದಲೂ ರಾವಣನನ್ನು ವಧಿಸಬೇಕೆಂದು ನಿಶ್ಚಯಿಸಿ ಲಕ್ಷ್ಮಣನ ಕಡೆಗೆ ನೋಡುತ್ತಾ ರಾವಣನೊಡನೆ ಭಯಂಕರವಾದ ಯುದ್ಧದಲ್ಲಿ ತೊಡಗಿದನು. ಶ್ರೀರಾಮನು ಪುನಃ ಲಕ್ಷ್ಮಣನ ಕಡೆಗೆ ನೋಡಿದಾಗ ಅವನು ವಿಚಲಿತನಾಗಿಯೇ ಬಿದ್ದಿರುವುದನ್ನು ಗಮನಿಸಿದನು. ಶಕ್ತಿಯಾಯುಧದಿಂದ ಎದೆಯೊಡೆದು ರಕ್ತದಲ್ಲಿ ತೊಯ್ದು ಹೋಗಿ ವಾಸುಕಿಯಿಂದ ಕೂಡಿದ ಮಂದರ ಪರ್ವತದಂತಿದ್ದ ಲಕ್ಷ್ಮಣನನ್ನು ನೋಡಿದನು. ಮಹಾಬಲಿಷ್ಠನಾದ ರಾವಣನಿಂದ ಬಿಡಲ್ಪಟ್ಟಿದ್ದ ಆ ಶಕ್ತ್ಯಾಯುಧವನ್ನು ಲಕ್ಷ್ಮಣನ ವಕ್ಷಸ್ಥಳದಿಂದ ಹೊರತೆಗೆಯಲು ಕಪಿವೀರರೆಲ್ಲರೂ ಸೇರಿ ಮಾಡಿದ ಪ್ರಯತ್ನಗಳೆಲ್ಲವೂ ವ್ಯರ್ಥವಾಯಿತು. ಹಾಗೆ ಲಕ್ಷ್ಮಣನ ವಕ್ಷಸ್ಥಳದಿಂದ ಶಕ್ತ್ಯಾಯುಧವನ್ನು ತೆಗೆಯುವ ಪ್ರಯತ್ನದಲ್ಲಿದ್ದಾಗ ಆ ವಾನರರೆಲ್ಲರೂ ರಾಕ್ಷಸ ಶ್ರೇಷ್ಠನಾದ ರಾವಣನ ಬಾಣಗಳಿಂದ ಬಹಳವಾಗಿ ಪೀಡಿತರಾದರು. ಆ ಶಕ್ತಿಯಾಯುಧವು ಲಕ್ಷ್ಮಣನ ವಕ್ಷಸ್ಥಳವನ್ನು ಭೇದಿಸಿತ್ತಲ್ಲದೆ ಅದರ ಸ್ವಲ್ಪ ಭಾಗವು ಭೂಮಿಯೊಳಕ್ಕೂ ಸರಿದಿದ್ದಿತು. ಮಹಾಬಲಿಷ್ಠನಾದ ಶ್ರೀರಾಮನು ಸ್ವಲ್ಪ ಹೊತ್ತು ಯುದ್ಧವನ್ನು ನಿಲ್ಲಿಸಿ ಭಯಂಕರವಾದ ಆ ಶಕ್ತಿಯಾಯುಧವನ್ನು ತನ್ನೆರಡು ಕೈಗಳಿಂದಲೂ ಹಿಡಿದು ಲಕ್ಷ್ಮಣನ ವಕ್ಷಸ್ಥಳದಿಂದ ಕಿತ್ತು ರಣಭೂಮಿಯಲ್ಲಿಯೇ ಮುರಿದು ಹಾಕಿದನು. ಶ್ರೀರಾಮನು ಶಕ್ತಿಯಾಯುಧವನ್ನು ಲಕ್ಷ್ಮಣನ ವಕ್ಷಸ್ಥಳದಿಂದ ಕೀಳುತ್ತಿದ್ದಾಗ ಬಲಿಷ್ಠನಾದ ರಾವಣನು ಮರ್ಮಭೇದಿಗಳಾದ ಬಾಣಗಳನ್ನು ಶ್ರೀರಾಮನ ಅಂಗಾಂಗಗಳಲ್ಲಿಯೂ ಪ್ರಯೋಗಿಸಿದನು. ಹಾಗೆ ತನ್ನ ಮೇಲೆ ಬೀಳುತ್ತಿದ್ದ ರಾವಣನ ಆ ಬಾಣಗಳನ್ನು ಲೆಕ್ಕಿಸದೆ ರಾಮನು ಲಕ್ಷ್ಮಣನನ್ನು ತಬ್ಬಿಕೊಂಡು ಸಮೀಪದಲ್ಲಿದ್ದ ಹನುಮಂತನಿಗೂ ಮಹಾಕಪಿಯಾದ ಸುಗ್ರೀವನಿಗೂ ಹೇಳಿದನು, ವಾನರ ಶ್ರೇಷ್ಠರೇ, ನೀವೆಲ್ಲರೂ ಲಕ್ಷ್ಮಣನನ್ನು ಸುತ್ತುವರಿದು ನಿಲ್ಲಿರಿ. ನಾನು ಬಹಳ ಕಾಲದಿಂದ ನಿರೀಕ್ಷಿಸಿದ್ದ ನನ್ನ ಪರಾಕ್ರಮವನ್ನು ತೋರಬೇಕಾದ ಕಾಲವೀಗ ಸನ್ನಿಹಿತವಾಗಿದೆ. ಅಸ್ಮಿನ್ ಮುಹೂರ್ತೆ ನಚಿರಾತ್ ಸತ್ಯಂ ಪ್ರತಿಶೃಣೋಮಿ ವಹ.
ಅರಾವಣ ಮರಾಮಂವ ಜಗದ್ರಕ್ಷತ ವಾನರಾಹ. ಈ ಮುಹೂರ್ತದಲ್ಲಿಯೇ ನಾನು ನಿಮಗೆ ಸತ್ಯ ಪ್ರತಿಜ್ಞೆ ಮಾಡಿ ಹೇಳುತ್ತೇನೆ, ಅಲ್ಪ ಸಮಯದಲ್ಲಿಯೇ ಈ ಜಗತ್ತಿನಲ್ಲಿ ರಾವಣ ನಿಲ್ಲದಿರುವುದನ್ನಾದರೂ ನೋಡುವಿರಿ, ಅಥವಾ ರಾಮ ನಿಲ್ಲದಿರುವುದನ್ನಾದರೂ ಕಾಣುವಿರಿ. ರಾಜ್ಯನಾಶಂ ವನೇ ವಾಸಂ ದಂಡಕೆ ಪರಿಧಾವನಂ ವೈದೇಹ್ಯಾಶ್ಚ ಪರಾಮರ್ಶಂ ರಕ್ಷೋಭಿಶ್ಚ ಸಮಾಗಮಂ ಪ್ರಾಪ್ತಂ ದುಃಖಂ ಮಹದ್ಘೋರಂ ಕ್ಲೇಶಂಚ ನಿರಯೋಪಮಂ ಅದ್ಯ ಸರ್ವಮಹಂ ತ್ಯಕ್ಷೇ ನಿಹಂತ್ವಾಂ ರಾವಣಂ ರಣೆ. ರಾಜ್ಯಭ್ರಂಶ, ಅರಣ್ಯದಲ್ಲಿ ವಾಸ, ದಂಡಕಾರಣ್ಯದಲ್ಲಿ ಸಂಚಾರ, ರಾಕ್ಷಸನಿಂದ ವೈದೇಹಿಯ ಅಪಹರಣ, ರಾಕ್ಷಸರೊಡನೆ ಸಂಗ್ರಾಮ, ನರಕ ಸದೃಶವಾದ ಈ ಘೋರ ದುಃಖಗಳೆಲ್ಲವೂ ನನಗೆ ಒಂದಾದ ಮೇಲೆ ಒಂದರಂತೆ ಒದಗಿದವು. ಯುದ್ಧದಲ್ಲಿ ಈ ರಾವಣನನ್ನು ಸಂಹರಿಸಿ ಈಗಲೇ ನನ್ನ ಈ ದುಃಖಗಳೆಲ್ಲವನ್ನು ನಿವಾರಿಸಿಕೊಳ್ಳುವೆನು. ಯಾವನ ಕಾರಣದಿಂದ ವಾನರ ಸೈನ್ಯವನ್ನು ಇಲ್ಲಿಗೆ ಕರೆತಂದಿರುವೆನೋ, ಯಾವನ ಕಾರಣದಿಂದ ವಾಲಿಯನ್ನು ಸಂಹರಿಸಿ ಸುಗ್ರೀವನನ್ನು ಕಿಷ್ಕಿಂಧೆಗೆ ರಾಜನನ್ನಾಗಿ ಮಾಡಿದೆನೋ, ಯಾವನ ಕಾರಣದಿಂದ ಅಪಾರವಾದ ಸಮುದ್ರಕ್ಕೆ ಸೇತುವೆಯನ್ನು ಕಟ್ಟಿ ಮಹಾಸಾಗರವನ್ನು ದಾಟಿ ಇಲ್ಲಿಗೆ ಬಂದಿರುವೆನು, ಅಂತಹ ಪಾಪಿಷ್ಠನಾದ ರಾವಣನಿಂದು ನನ್ನ ಕಣ್ಣೆದುರಿನಲ್ಲಿ ನಿಂತಿದ್ದಾನೆ. ನನ್ನ ಕಣ್ಣುಗಳಿಗೆ ಗೋಚರನಾದ ನಂತರ ಖಂಡಿತವಾಗಿಯೂ ಇವನು ಜೀವಿಸಿರಲು ಯೋಗ್ಯನಲ್ಲ. ನೋಡಿದ ಮಾತ್ರದಿಂದಲೇ ವಿಷವನ್ನು ಹೊರಚೆಲ್ಲಿ ಎದುರಾಳಿಯನ್ನು ಸಂಹರಿಸುವ ಸಾಮರ್ಥ್ಯದಿಂದ ಕೂಡಿರುವ ವಿಷಸರ್ಪದ ದೃಷ್ಟಿಯಂತಿರುವ ನನ್ನ ದೃಷ್ಟಿಗೆ ರಾವಣನಿಂದು ಬಿದ್ದಿದ್ದಾನೆ. ಗರುಡನ ದೃಷ್ಟಿಗೆ ಗೋಚರವಾದ ಸರ್ಪವು ಜೀವಸಹಿತವಾಗಿ ಹೋಗಲು ಸಾಧ್ಯವಾಗದಂತೆ ನನ್ನ ಕಣ್ಣಿಗೆ ಬಿದ್ದ ಇವನು ಖಂಡಿತವಾಗಿಯೂ ಹಿಂದಿರುಗಲಾರನು. ವಾನರ ಶ್ರೇಷ್ಠರೇ, ನೀವೆಲ್ಲರೂ ಪರ್ವತದ ಶಿಖರಗಳಲ್ಲಿ ಸುಖವಾಗಿ ಕುಳಿತು ನನ್ನ ಮತ್ತು ರಾವಣನ ಯುದ್ಧವನ್ನು ನೋಡುತ್ತೀರಿ. ಅದ್ಯ ರಾಮಸ್ಯ ರಾಮತ್ವಂ ಪಶ್ಯಂತು ಮಮ ಸಂಯುಗೆ ತ್ರಯೋ ಲೋಕ ಸಗಂಧರ್ವ ಸದೇವ ಸರ್ಪಿಚಾರಣಾಹ. ಈಗ ರಾವಣನೊಡನೆ ನಡೆಯಲಿರುವ ಯುದ್ಧದಲ್ಲಿ ದೇವ ಗಂಧರ್ವ ಸಿದ್ಧ ಚಾರಣರು ಮಹರ್ಷಿಗಳು ಮೂರು ಲೋಕಗಳು ರಾಮನ ರಾಮತ್ವವನ್ನು ಕಂಡುಕೊಳ್ಳಲಿ. ಎಂದಿನವರೆಗೆ ಈ ಭೂಮಂಡಲವಿರುವುದೋ ಅಂದಿನವರೆಗೂ ಸ್ಥಾವರ ಜಂಗಮಗಳಿಂದ ಕೂಡಿರುವ ಸಕಲ ಲೋಕಗಳು ಮತ್ತು ದೇವತೆಗಳು ಪ್ರಶಂಸಿಸಲು ಯೋಗ್ಯವಾದ ಅದ್ಭುತ ಯುದ್ಧ ಕರ್ಮವನ್ನು ನಾನೀಗ ಮಾಡಿ ತೋರಿಸುತ್ತೇನೆ. ಸರ್ವಕಾಲದಲ್ಲಿಯೂ ಈ ಲೋಕದಲ್ಲಿರುವ ಮನುಷ್ಯರು ಕಲಿತು ರಾಮ ರಾವಣರ ಯುದ್ಧವು ಹೇಗೆ ನಡೆಯಿತೆಂಬುದನ್ನು ಮಾತನಾಡಿಕೊಳ್ಳುತ್ತಿರುತ್ತಾರೆ. ಏಕಾಗ್ರ ಚಿತ್ತನಾದ ಶ್ರೀರಾಮನು ಹೀಗೆ ಹೇಳಿ ಸುವರ್ಣಭೂಷಿತವಾದ ಮತ್ತು ನಿಶಿತವಾದ ಬಾಣಗಳಿಂದ ದಶಗ್ರೀವನನ್ನು ಪ್ರಹರಿಸಿದನು. ಅದೇ ರೀತಿಯಲ್ಲಿ ರಾವಣನು ಕೂಡ ಪ್ರದೀಪ್ತವಾದ ನಾರಾಚಗಳನ್ನು, ಮುಸಲಗಳನ್ನು, ಮೇಘಗಳು ಜಲಧಾರೆಯನ್ನು ಸುರಿಸುವಂತೆ ರಾಮನ ಮೇಲೆ ಸುರಿಸಿದನು. ರಾಮ ರಾವಣರು ಒಬ್ಬರ ಮೇಲೆ ಮತ್ತೊಬ್ಬರು ಬಿಡುತ್ತಿದ್ದ ಶ್ರೇಷ್ಠವಾದ ಬಾಣಗಳ ಪರಸ್ಪರ ಘರ್ಷಣೆಯಿಂದಾಗಿ ಭಯಂಕರವಾದ ಶಬ್ದವು ಸರ್ವತ್ರ ಕೇಳಿಬರುತ್ತಿದ್ದಿತು. ರಾಮ ರಾವಣರು ಪ್ರಯೋಗಿಸುತ್ತಿದ್ದ ಬಾಣಗಳು ಒಂದನ್ನೊಂದು ಸಂಘರ್ಷಿಸಿ ಛಿನ್ನ ಭಿನ್ನವಾಗಿ ಭೂಮಿಯ ಮೇಲೆ ಬೀಳುತ್ತಿದ್ದವು. ಹಾಗೆ ಬೀಳುವಾಗ ಅವುಗಳ ಅಗ್ರಭಾಗಗಳು ದೇದೀಪ್ಯಮಾನವಾಗಿ ಕಾಣುತ್ತಿದ್ದವು. ರಾಮ ರಾವಣರ ಧನುಸ್ಸುಗಳಲ್ಲಿದ್ದ ನಾಣುಗಳ ಸೆಳೆತದಿಂದ ಹೊರಬರುತ್ತಿದ್ದ ಮಹಾಧ್ವನಿಯು ಸಮಸ್ತ ಪ್ರಾಣಿಗಳಿಗೂ ಭಯವನ್ನುಂಟು ಮಾಡುತ್ತಾ ಪರಮಾದ್ಭುತವಾಗಿರುವಂತೆ ಕಾಣುತ್ತಿದ್ದಿತು. ಗಾಳಿಯ ಬಡಿತದಿಂದ ಮೇಘಗಳು ಚದುರಿ ಹೋಗುವಂತೆ ದೇದೀಪ್ಯಮಾನವಾದ ಧನುಸ್ಸನ್ನು ಹೊಂದಿದ್ದ ಮಹಾತ್ಮನಾದ ಶ್ರೀರಾಮನು ಎಡಬಿಡದೆ ಸುರಿಸುತ್ತಿದ್ದ ಬಾಣಗಳ ಸಮೂಹಗಳಿಂದ ಮುಚ್ಚಲ್ಪಟ್ಟ ರಾವಣನು ಭಯಗೊಂಡು ತನ್ನ ಸೈನಿಕರೊಡನೆ ಲಂಕೆಗೆ ಪಲಾಯನ ಮಾಡಿದನು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಯುದ್ಧಕಾಂಡದಲ್ಲಿ 100ನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.